Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಉಪ್ಪಿನ ಕಡಲೆಕಾಯಿ ಬೀಜ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ದಾರಿಯಲ್ಲಿ ಅವನು ಹುರಿತಾ ಇದ್ದಾಗ ಎಲ್ಲರಿಗೂ ತುಂಬ ಆಸೆ ಆಗುತ್ತೆ ಅದನ್ನು ತೊಗೊಂಡು ತಿನ್ನಬೇಕು ಅಂತ. ಅದನ್ನು ನೀವು ಮನೆಯಲ್ಲೇ ಆರಾಮಾಗಿ ಮಾಡ್ಕೊಳ್ಬೋದು. ಅದಕ್ಕೆ ಬೇಕಾಗಿರೋದು ಉಪ್ಪಿನ ಪುಡಿ, ಕಡಲೆಕಾಯಿ ಬೀಜನ ಸ್ವಲ್ಪ ಸಣ್ಣ ಇರೋ ಥರದ್ದು ತೊಗೊಂಡ್ರೆ ತುಂಬ ಒಳ್ಳೆಯದು. ಸ್ವಲ್ಪ ತುಂಬ ದಪ್ಪ ದಪ್ಪ ಇರೋದು ಬೇಡ. ಒಂದು ಬೌಲಲ್ಲಿ ಇಷ್ಟು ನೀರು, ಇಷ್ಟನ್ನು ಇಟ್ಕೊಂಡು ನೀವು ಆರಾಮಾಗಿ ಉಪ್ಪಿನ ಕಡಲೆಕಾಯಿ ಬೀಜನ ರೆಡಿ ಮಾಡ್ಕೋಬೋದು. ನೋಡಿ, ಬಾಣಲಿ ತೊಗೊಳ್ತೀರಲ್ಲ, ಅದು ಸ್ವಲ್ಪ ದಪ್ಪ ಇರಲಿ. ದಪ್ಪ ಇರೋದ್ರಿಂದ ನಿಮಗೇನಾಗುತ್ತೆ, ಅದು ತುಂಬ ಚೆನ್ನಾಗಿ ನಿಧಾನವಾಗಿ ಮಾಡಬೇಕು. ಅದರಿಂದ ದಪ್ಪ ಇದ್ದರೆ ತಳ ಹತ್ಕೊಂಡು ಬರಲ್ಲ ಅದು. ನೋಡಿ, ಈ ಥರ ಕಡಲೆಕಾಯಿ ಬೀಜನ ಅದರಲ್ಲಿ ನಾನು ಯಾಕೆ ಜಾಸ್ತಿ ಮಾಡ್ತಾಯಿದ್ದೀನಿ ಅಂದರೆ 2 kg ಅಷ್ಟು ತೊಗೊಂಡ್ಬಿಟ್ಟಿದ್ದೀನಿ ಕಡಲೆಕಾಯಿ ಬೀಜ. ಇದು 6 ತಿಂಗಳಾದ್ರೂ ಕೆಡಲ್ಲ. ಅದರಿಂದ ನೀವು ಆರಾಮಾಗಿ ಸಂಡೇ ಇದ್ದಾಗ, ಯಾವಾಗಾದರೂ ಫ್ರೀ ಇದ್ದಾಗ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ಕಡಲೆಕಾಯಿ ಬೀಜ ತುಂಬ ಪ್ರೋಟೀನ್ಸ್ ಅಂತಲೂ ಗೊತ್ತಲ್ವ ನಿಮಗೆ. ನೋಡಿ, ಇದನ್ನು ನಿಧಾನವಾಗಿ ಹುರಿತಾ ಇದಕ್ಕೆ ನಾನೇನು ಮಾಡಿದ್ದೀನಿ ಅಂದರೆ ಈ ನೀರಿಗೆ 2 ಸ್ಪೂನ್ನಷ್ಟು, ಅಂದರೆ ನೀವು ಬೇಕಾದರೆ ಉಪ್ಪು ಜಾಸ್ತಿ ಇರಬೇಕು ಅಂದರೆ ಜಾಸ್ತಿನೂ ಹಾಕ್ಕೋಬೋದು. ನೋಡಿ, ಈ ಥರ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದು ಕರಗಲಿ. ಇದೊಂದು ಸ್ವಲ್ಪ ಉಪ್ಪು ನೀರು ಕರಗಿದ ಮೇಲೆ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಚೆನ್ನಾಗೇ ಫ್ರೈ ಮಾಡಬೇಕು. ಅದು ಗರಿಗರಿ ಅಂತ ಆಗೋ ಹಾಗೆ. ಅದು ಒಂಚೂರು ಸಿಪ್ಪೆ ಬಿಡಲ್ಲ. ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದನ್ನು ನಾನು ನಿಮಗೆ ಮಾಡ್ತಾ ಮಾಡ್ತಾ ತೋರಿಸ್ತೀನಿ. ನೋಡಿ, ಈ ಕಡಲೆಕಾಯಿ ಬೀಜಕ್ಕೆ ಇದು ಉಪ್ಪು ಕರಗಿದೆ ಅಲ್ವಾ, ಇದನ್ನು ನೀರು ಈ ಥರ ಹೀಗೆ ಹಾಕ್ತಾಯಿದ್ದೀನಿ. ಅರ್ಧ ನೀರು ಹಾಕ್ಕೊಂಡಿದ್ದೀನಿ. ಇನ್ನು ಮತ್ತೆ ಆಗ್ತಾ ಆಗ್ತಾ ಇರೋವಾಗ ನಾನು ಇನ್ನು ಮಿಕ್ಕಿದ ನೀರನ್ನ ಒಂದೊಂದೇ ಸ್ಪೂನ್ ಹಾಕ್ಕೊಳ್ತೀನಿ. ಇದರಿಂದ ಏನಾಗುತ್ತೆ ಅಂದರೆ ಅದು ಉಪ್ಪು ಎಲ್ಲ ಕಡಲೆಕಾಯಿ ಬೀಜಕ್ಕೂ ಚೆನ್ನಾಗಿ ಹತ್ಕೊಳ್ಳುತ್ತೆ. ಆದರೆ ನೀವು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡ್ಬಿಟ್ಟು ಗ್ಯಾಸ್ನ ನಿಧಾನವಾಗಿ ಮಾಡಬೇಕು. ಮಕ್ಳಿಗೆ ಕೂಡ ಇದು ತುಂಬ ಇಷ್ಟ ಆಗುತ್ತೆ. ಮತ್ತು ಯಾವುದೇ ಮಿಕ್ಸ್ಚರು, ಅವಲಕ್ಕಿ ಖಾರ ಹಚ್ಚೋದು ಎಲ್ಲ ಮಾಡ್ತೀರಲ್ವ, ಎಲ್ಲದಕ್ಕೂ ನೀವು ಇದನ್ನು ಧಾರಾಳವಾಗಿ ಆ ತಕ್ಷಣ ಹಾಕ್ಕೊಂಡ್ಬಿಡ್ಬೋದು. ನಾನು ನಿಮಗೆ ನನ್ನ ವೀಡಿಯೋಗಳಲ್ಲಿ ಎಷ್ಟೋ ಸಲ ತೋರಿಸಿದ್ದೀನಿ, ಕಡಲೆಕಾಯಿ ಬೀಜನ ನಾನು ಹುರಿದು ಇಟ್ಕೊಂಡಿರ್ತೀನಿ ಅಂತ ಹೇಳಿಬಿಟ್ಟು. ಶೇಂಗಾ ಇಷ್ಟ ಆಗೋರ್ಗಂತೂ ಇದು ಭಾಳ ಅಂದರೆ ಭಾಳ ಇಷ್ಟ ಆಗತ್ತೆ. ಇದೆಲ್ಲ ರೆಡಿ ಆಗ್ತಾ ಇರೋವಾಗ ಆ ನೀರೆಲ್ಲ ಇಂಕ್ಕೊಂಡಿದೆ ಅಂತ ನಿಮಗೆ ಗೊತ್ತಾಗತ್ತೆ ಮುಟ್ಟಿ ನೋಡಿದರೆ. ಅವಾಗ ಇನ್ನು ಮಿಕ್ಕಿದ್ದಿತ್ತಲ್ವ ನೀರು, ಅದನ್ನು ಹಾಕ್ಬಿಡ್ತಾ ಇದ್ದೀನಿ. ಹಾಕಿಬಿಟ್ಟು ಮತ್ತೆ ನೀವು ಚೆನ್ನಾಗಿ ಹೀಗೆ ಕಲಿಸ್ತಾ ಬನ್ನಿ.
ಒಂದು ಅರ್ಧ ಗಂಟೆ ಅಂತೂ ಆಗೇ ಆಗುತ್ತೆ ಇದು, ಅದಕ್ಕೆ ಮೊದಲು ಆಗಲ್ಲ. ಏಕೆಂದರೆ ಚೆನ್ನಾಗಿ ಹುರಿದಿಡೋದ್ರಿಂದ ಅದು ಉಪ್ಪು ಎಲ್ಲ ಕಡೆಗೆ ಹರಡ್ಕೊಳ್ಳುತ್ತೆ, ಮತ್ತು ಕಡಲೆಕಾಯಿ ಬೀಜಕ್ಕೆ ಉಪ್ಪು ಚೆನ್ನಾಗಿ ಹತ್ಕೊಳ್ಳುತ್ತೆ. ಅದನ್ನು ತಿನ್ನುವಾಗ ತಿನ್ನೋರಿಗೆ ತುಂಬ ಅಂದರೆ ತುಂಬ ಖುಷಿ ಕೊಡುತ್ತೆ. ಇದು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಬಿಟ್ರೆ ನೀವು 6 ತಿಂಗಳಾದ್ರೂ ಇದು ಚೆನ್ನಾಗಿರುತ್ತೆ. ಎಲ್ಲಾದರೂ ಹೋಗೋವಾಗ್ಲೂ ನೀವು ತೊಗೊಂಡು ಹೋಗ್ಬೋದು. ಮತ್ತು ಏನು ಹ್ಯಾಂಡಿಯಾಗಿರುತ್ತೆ, ಮಕ್ಳಿಗೂ ಅಷ್ಟೇ ಡಬ್ಬಿಯಲ್ಲಿ ಹಾಕಿದರೆ ಭಾಳ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮಾಡ್ತಾನೇ ಇರಿ ನೀವು. ಅರ್ಧ ಗಂಟೆಗೆ ಇದು ರೆಡಿ ಆಗುತ್ತೆ. ಇನ್ನು ಹೆಚ್ಚು ಉಪ್ಪು ಹಾಕೋದಾಗಲಿ ಅಥವಾ ಬಿಸಿನೀರಲ್ಲಿ ಹಾಕೋದಾಗಲಿ ಏನೂ ಮಾಡಿಲ್ಲ. ಹಲೋ ನೋಡಿ, ಈಗ ಇದನ್ನು ಅರ್ಧ ಗಂಟೆ ಹುರಿದಾಯಿತು. ಈಗ ನಿಮಗೆ ಎಷ್ಟು ಚೆನ್ನಾಗಿ ಇದು ಒಂದು ಸಿಪ್ಪೆ ಬಿಟ್ಕೊಳ್ಳಲ್ಲ. ಇದರ ಸ್ಪೆಷಾಲಿಟಿ ಅದೇ ನೋಡಿ, ಸಿಪ್ಪೆ ಬಿಟ್ಕೊಳ್ಳಲ್ಲ. ಮತ್ತು ಆ ಸಿಪ್ಪೆ ಆ ಕಡಲೆಕಾಯಿ ಬೀಜಕ್ಕೆ ಚೆನ್ನಾಗಿ ಹತ್ಕೊಂಡಿರುತ್ತೆ. ಉಪ್ಪು ನೀರು ಹಾಕಿ ಚೆನ್ನಾಗಿ ಹುರಿದಿರೋದಷ್ಟೇ, ಇನ್ಯಾವುದೇ ಆಯಿಲ್ ಆಗಲಿ ಏನೂ ಬಳಸಿಲ್ಲ. ಇದನ್ನು ಹೀಗೇ ನೀವು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಇದು ಒಳ್ಳೆ ಪ್ರೋಟೀನ್ಸ್ ಕೂಡ ಅಲ್ವಾ. ಅದಕ್ಕೆ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ತಿನ್ನೋದಕ್ಕೆ ಬಾಯಲ್ಲಿ ಸ್ವಲ್ಪ ಉಪ್ಪು ಸೇರೋದ್ರಿಂದ ತುಂಬಾ ರುಚಿ ಕೊಡುತ್ತೆ. ನೋಡಿದ್ರಾ? ಇನ್ನೂ ತನಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಉಪ್ಪಿನ ಕಡಲೆಕಾಯಿ ಬೀಜನ ಖಂಡಿತ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನನ್ನನ್ನು ಫಾಲೋ ಮಾಡಿ. ನಾನು ಈ ತರಹ ನಿಮಗೆ ಬೇರೆ ಬೇರೆ ತರಹ ವೆರೈಟಿಗಳನ್ನ ತೋರಿಸ್ತಾನೇ ಇರ್ತೀನಿ. ಬರಲಾ ಸ್ನೇಹಿತರೆ, ನಮಸ್ಕಾರ.